ತಾರೆಗಳ ಚಂದ್ರಮ, ಮುತ್ತು ತಾರೆಗಳ ಬೆಳಗದೆಷ್ಟು ಸಂಭ್ರಮ, ಮುತ್ತು ತಾರೆಗಳ ಬೆಳಗದೆಷ್ಟು ಸಂಭ್ರಮ. ಬಂದ ನೋಡು ವೇಷ ಮಾಡಿಕೊಂಡು, ಬಂದ ನೋಡು ವೇಷ ಮಾಡಿಕೊಂಡು, ಮುಂದೆ ಸುತ್ತಗವ ಬಾವ ಹಿಂಡು, ಮುಂದೆ ಸುತ್ತಗವ ಬಾವ ಹಿಂಡು. ಅಗನವಿಲಿಗೋ ಅಗ ಮುಗಿಲಿಗೋ, ಅಗನವಿಲಿಗೂ ಮುಗಿಲಿಗೂ ಸರಸ ಜಗಸ ತನು ಕೆಲಸ. ಸುತ್ತಿ ತಾರೆಗಳ ಬೆಳಗದೆಷ್ಟು ಸಂಭ್ರಮ, ಸುತ್ತಿ ತಾರೆಗಳ ಬೆಳಗದೆಷ್ಟು ಸಂಭ್ರಮ.
ನೂರ ಎಂಬತ್ತ ರಾಜ ಪ್ರಸಾದ್ ಬಾವ. ಹಾಂ, ಏನಾದ್ರು ಕೊಡ, ಏನಾದ್ರು ಕೊಡ, ಕಳ್ಳ ಕೊಡೋ ಕೊಡು. ಅಲ್ಲ ಮಾಮ
ಮಾಮನ ಯಾವ ಮಾಮ?
ಗಣೇಶ್ ಮಾಮ ಕೊಡ ಮರೆ.
ಹ್ಮ್ ಕೊಡ್ಲಿಕ್ಕೆ ಇಲ್ಲಿ ಏನು ತರಲಿಲ್ಲ, ಎಲ್ಲ ಅಲ್ಲೇ.
ಎಲ್ಲ ಉಂಟಾ?
ಹೌದು.
ಎಲ್ಲೇ ಹೋಗಿ ಹೋಗುವ.
ಏ ಆಗಲೇ ಶಾಪ ಕೊಡ್ತಾರವರು.
ಪಂಪಮ್ಮಮ್ಮ ಕೊಡೋ ರಾಜ. ಹಾ, ಕಾಪಾಡ್ಯಾರ ಮಾಯಿ. ಹಾ, ಚಂದ ರಾಜ.
ಧ್ಯಾನ ಮಾಡ್ತಿದ್ದಾರೆ, ತೊಂದರೆ ಮಾಡಬೇಡಿ.
ಏನು ಕೊಡುವುದಿಲ್ವಾ? ಹಾ, ಹೌದು, ಸ್ವೀಕಾರ ಮಾಡಿದ್ದೇನೆ. ಹಾಗೆ ಏನಾದರೂ ಕೊಡಮ್ಮ. ಇಲ್ಲ ಕೊಡುವ ಆಲೋಚನೆ ಇಲ್ಲ.
ಹಾ ನಮಸ್ಕಾರ.
ನಮಸ್ಕಾರ. ನಮ್ಮನ್ನು ನೋಡಿದ್ರೆ ನೀವು?
ಯಾರು ಮಾರ್ರೆ ನೀನು?
ಹಾ, ನಾನು ಜಂಬುಮಾಲಿ ಅಲ್ಲ ಮರ, ಇದು ಇದು ವೇಷ, ವೇಷ, ಇದು
ಯಾರು ನೀನು? ನಿನ್ನ ನೋಡಿದ ವೇಷ.
ವೇಷ ಮರದೆ. ನಾನು ಜಂಬುಮಾಲಿ.
ಯಾಕೆ ವೇಷ ಮಾಡಿದ್ದು?
ಯಾಕೆ ಇಲ್ಲಿ ನಾನು ಸಾಗರ ಸೇನೆ ಕಡಿವೇನು ಹಾಗೆ ಗೊತ್ತಾಯ್ತಾ?
ಹಾ ಹಾ
ಗೊತ್ತಾದ ಕಾರಣ ಎಲ್ಲರೂ ಸೇರಿ ಹೊಡೆದ್ರೆ ಈ ಊರಲ್ಲೇ ಇರಬೇಡ ಅಂತ ಹೇಳಿದರು.
ಹಾ ಹಾ ಹ್ಮ್
ಹಾಗಿದ್ರೆ ಏನು ಮಾಡೋದು? ಸಾಗರ ಸೇನೆ ವರ್ತಮಾನ ಮಾಡಿಸಿ ಹೀಗೀಗಾಯ್ತು ಅಂತೇಳಿ ಏನಾದರೂ ಮಾಡಿ ಉಪಾಯ ಮಾಡಿ ಅಲ್ಲೇ ಉಳ್ಕೊಳ್ಳು ಅಂತ ಹೇಳಿದ.
ಹಾ ಹಾ
ಆ ಕಾರಣಕ್ಕಾಗಿ ಈ ವೇಷ ಮಾಡ್ಕೊಂಡಿದ್ದೆ. ಹತ್ರ ಯಾರು ಬರುವವರಿಲ್ಲಲ್ಲ, ಯಾರ ಹತ್ರ ಬರುವುದಿಲ್ಲಲ್ಲ, ಹೇಗೆ?
ಓ, ಈ ವೇಷ ನೋಡಿದ್ರೆ ಯಾರು ಬರುವುದಿಲ್ಲ ಅಂತ. ವೇಷ ಎಲ್ಲ ಆಗ್ಬೋದು, ಆದ್ರೆ ಹೆಸರು ಮಾತ್ರ ಜಂಬು ಮಾಲಿ ಅಂತ ಉಂಟಲ್ಲ ಮಾರ್ರೆ.
ಹಾ ಹೌದು.
ಹೆಸರು ಕೇಳಿದ್ರೆ ಎಲ್ಲ ಗೊತ್ತ, ಎಲ್ಲ ಗೊತ್ತಾಗ್ತದಲ್ಲ.
ಓ, ಅದೊಂದು ಹೌದೇ, ಗೊತ್ತಾಗ್ತದಲ್ಲ.
ಒಂದು ಕೆಲಸ ಮಾಡುವ, ನಾನೊಂದು ಹೆಸರಿಡ್ತೇನೆ ನಿನಗೆ.
ಏನು ಹೆಸರಿಡ್ತೀರಾ?
ಹೌದಪ್ಪ.
ಈ ಮಕ್ಕಳಿಗೆಲ್ಲ ಹೆಸರು ತಂದೆ ತಾಯಿ ಅಂದರು.
ಹಾ
ಈಗ ಅಪ್ಪ ಅಮ್ಮ ಯಾರಂತಲೇ ಗೊತ್ತಿಲ್ಲ.
ಹಾ ಏ
ನೀವು ನಂಗೆ ಚಿಕ್ಕಪ್ಪಯ್ಯ.
ಹಾಂ, ಯಾವ್ದಾದ್ರು ಒಂದು ಕಾಯಿ ಇರಲಿ, ಹಿಡಿ ಹಿಡಿ.
ಚಿಕ್ಕಪ್ಪ ಎಲ್ಲ ಚಿಪ್ಪಳ ಕೈಯಲ್ಲ. ಹಾ ಹಾ ಹೆಸರಿಡುದಾ?
ಹೌದೌದು.
ಈ ಜಂಬು ಅಲ್ಲ ಬೇಡ, ಜಮಾಲಿ ಅಂತ ಹೆಸರಿಡುವ.
ಹಾಂ, ಜಮಾಲಿ ಆಗಲಿ ಜಮಾಲಿ ಆಗಲಿ ತೊಂದರೆ ಇಲ್ಲ.
ಜಮಾಲಿ ಜಮಾಯಿಸು.
ಜಮಾಲಿ ಜಮಾಯಿಸುದೆ.
ಹಾ,
ಈಗ ಉಳ್ಕೊಳ್ಳಿಕ್ಕೆ ನಿಮ್ಮನೆ ಬರಲಾ?
ನಮ್ಮನೆ ನಮ್ಮನೆ ಇಲ್ಲಿಂದ ತುಂಬಾ ದೂರ ಉಂಟು.
ಇರ್ಲಿಕ್ಕೆ ಒಂದು ಸ್ಥಳ ಬೇಕಲ್ಲ ನಮಗೆ. ನೀವು ಮನೆಗೆ ಹೋಗುದಿಲ್ವಾ?
ನಾವು ಹೋಗ್ತೇವೆ, ನಮ್ಮ ವಾಹನದಲ್ಲಿ ಜಾಗ ಸ್ವಲ್ಪ ಕಡಿಮೆ ಉಂಟು.
ನಿಮ್ಮ ಜೊತೆಲಿ ನಾನು ಬರ್ತೇನೆ. ಸ್ವಲ್ಪ ಕಡಿಮೆ ಆಯ್ತಾ?
ಹೌದು.
ಹಾಂ, ಸ್ವಲ್ಪ ಕಡಿಮೆ ನೋಡ್ಕೊಂಡು ನೋಡ್ಕೊಳ್ಳ, ಸುಧಾರಣೆ ಮಾಡಿಕೊಳ್ಳುವ, ತೊಂದರೆ ಇಲ್ಲ.
ಹಾ ಹಾ
ಇಲ್ಲ, ಎಲ್ಲಿ ಏನು ಮಾಡಲಿ, ಎಲ್ಲಿ ಹೋಗ್ಲಿ ಈಗ?
ಹಾ.
ಹಾಂ,
ನಗೆಯರು ತಾಳನು ಗಂಡೋ ಹೆಣ್ಣು ಬಗೆಯನು ತಿಳಿದೆ ಮಗನೀನ. ನಗೆಯರು ತಾಳರು ನಗೆಯರು ತಾಳನು ಗಂಡೋ ಹೆಣ್ಣು ಬಗೆಯನು ತಿಳಿದೆ ಮಗನೀನ, ಬಗೆಯನು ತಿಳಿಸಿ ಮಗನೀನ. ಮುಗುದೆ ಜಯಂತಿಯ ನೆನಪಾಗುವುದು, ಮುಗುದೆ ಜಯಂತಿ ನೆನಪಾಗುವುದು, ಸೊಗಸದು ಪ್ರೇಮವು ಶೃಂಗಾರ. ಬಗೆಯರು ತಾಳರು ಗಂಡೋ ಹೆಣ್ಣು ಬಗೆಯನು ತಿಳಿಸಿ ಮಗನೀನ.
ಅಮ್ಮ, ಹಾಂ ಹಾಂ,
ಅಮ್ಮನ ಇದು ಎಂತವರ ಹೆಣ್ಣ ಗಂಡ ಯಾವುದು ಗೊತ್ತಾಗೋದಿಲ್ಲ.
ರಾಜ, ಓ ನನ್ನ ರಾಜ ಬಸವರಾಜ್ ಮಮ್ಮಾಯ್,
ರಾಜನ ರಾಜನೂ ಇಲ್ಲ ಬೋಜನ ಇಲ್ಲ, ನಿಂತ್ಕೊಳ್ಳೆ. ಬೊಮ್ಮಯ್ಯ ಬೊಮ್ಮ ನಿಮ್ಮ ಹಿಡ್ತಿ ನೋಡಿ ಈಗ ಯಾಕೆ ಮಾರಾಯ ನೋಡ್ರಿ, ಹೆಣ್ಣ ಗಂಡ ಯಾವುದು ಅಂತ ಗೊತ್ತಾಗೋದಿಲ್ಲ ಅಲ್ಲ.
ಬಸವರಾಜ್ ಮಮ್ಮಾಯ್. ಹಾಂ, ಹೌದಾ? ಹಾಂ,
ಈ ಮುಖ ನೋಡ್ರಿ ಒಂಥರ ಎಲ್ಲೋ ಒಂಥರ ಕಣ್ಣು ನೋಡಿದ ಹಾಗೆ ಉಂಡಾಗಿತ್ತು.
ನೋಡಿದಾಗ ಉಂಟಾ?
ಈ ಮುಖನ ಹಾಗಲ್ಲ
ನೀವು ತಿರುಗಾಟ ಮಾಡ್ತಾ ಇದ್ದೀರಾ ಮತ್ತೆ?
ಅಲ್ಲ. ನನಗೊಬ್ಬಳು ಪ್ರೇಯಸಿ ಇದ್ದಿದ್ಲು, ಜಯಂತಿ ಅಂತ.
ಹೌದಾ? ಹಾಂ, ಹೌದಾ?
ಅವಳ ಮುಖ ಇದೇ ಥರ, ಇದೇ ಗುಂಬಳಕಾಯಿ ಮುಖ, ಇದೇ ಅವಕೆಕಾಯಿ ಕಣ್ಣು, ಇದೇ ತೊಂಡೆಕಾಯಿ ತುಟಿ, ಇದೇ ಸೋರೆಕಾಯಿ ಮುಖ.
ಹಾಂ, ಹೌದಾ? ಹಾಂ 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 ಹಾಂ. ಈ ತೋತಾಪುರಿ ಮಾವಿನಕಾಯಿ ಗೋಲ್ಟಿಗೆ ಅಂತ ಎಂತ?
ಹೌದು, ಮತ್ತೆ ಯಾವ್ದು ತೋಟಪುರಿ ಗುಂಬಳಕಾಯಿ ಸಿಕ್ಕು ಇದೇ ಥರ ಇದ್ದಿದ್ಲು.
ಹೌದಾ? ಒಳ್ಳೆ. ಹಾಂ ಹಾಂ,
ನನಗೆ ಅವಳನ್ನು ನೋಡಿದಾಗ, ನಿನ್ನನ್ನು ನೋಡಿದಾಗ ಅವಳದ್ದೇ ನೆನಪಾಯ್ತು.
ಹೌದಾ?
ನಿನ್ನನ್ನು ನೋಡ್ರೆ ಜಯಂತಿ ಕಡಕ.
ಏ ಜಮಾಲಿ,
ಓ ಜ ಜಮಾಲಿ ಜಮಾಲಿ
ನಿನ್ನ ಹೆಸರೇನು?
ಜಮಾಲಿ.
ಜಮಾಲಿಯ ಹೆಸರು ಜಮಾಲಿ.
ಹಾಂ ಹಾಂ,
ನಿನ್ನ ನೋಡಿದ್ರೆ ಪಾಪ ಅನಿಸ್ತೈತೆ.
ಹೌದಾ?
ಆದರೆ ನಿನಗೆ ಊರು ಯಾವುದಿಲ್ಲ, ಅಪ್ಪ ಅಮ್ಮ ಯಾರೂ ಇಲ್ಲ, ನಿಂಗೆ ಆಸರೆ ಇಲ್ಲ, ಎಲ್ಲೂ ಸಿಕ್ಕಲಿಲ್ಲ,
ಯಾರೂ ಇಲ್ಲ, ಆಶ್ರಯ ಇಲ್ಲ, ಯಾರೂ ಇಲ್ಲ. ಹ್ಞೂ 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 ಹ್ಞೂ. ನಿಮ್ಮ ಹತ್ರ ಉಂಟಾ?
ಇದ್ದು ತಗಂತಿದ್ದಲ್ಲ.
ಹಾಂ ಹಾಂ.
ಆಶ್ರಯ ಸಿಕ್ಕಲಿಲ್ಲ, ಹೆದರ್ಬೇಡ, ನಾನು ಆಶ್ರಯ ಕೊಡ್ತೆ.
ಹಾಂ ಹಾಂ ಹೌದಾ?
ಹೌದಾ? ನುಲಿ ನುಲ್ಲುಕ್ಕಿಲ್ಲ, ಸುಮ್ಮನೆ ಕತೆ.
ಹಾ,
ನಿನಗೆ ಆಶ್ರಯ ನಾನು ಕೊಡ್ತೆ.
ಆಗಲಿ.
ನಮ್ಮಲ್ಲಿ ಮಹಾರಾಜರಿದ್ದಾರೆ.
ಓ, ನೀವಲ್ವಾ?
ನಾನು ಮಹಾರಾಜ, ನಾನು ಹೀಗಿರ್ತಿದ್ದೆ, ತಲೆಗೆಲ್ಲ ಕಟ್ಕೊ ಬರ್ತಿದ್ದೆ.
ಹಾಂ, ಹೌದಾ?
ನಾನು ಅವ್ರ ಜೊತೆ ಕೆಲಸಕ್ಕಿದ್ದವ.
ಕೆಲಸಕ್ಕಿದ್ದದ?
ಹೌದಪ್ಪ, ಅವ್ರು ಹೇಳೋದು ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಆಗಲಿ, ನನಗೊಂದು ಕೆಲಸ ಕೊಡಿಸ್ತೀರಾ? ನನಗೊಂದು ಕೆಲಸ ಕೊಡಿಸ್ತೀರಾ?
ಯಾವ ಎಲ್ಲ ಕೆಲಸ ಬರ್ತದೆ ನಿನಗೆ?
ಎಲ್ಲ ಕೆಲಸ ಬರ್ತದೆ.
ಎಂತ ಕೆಲಸ ಮಾಡ್ತೀಯಪ್ಪ, ಈಗಲೇ ಹೀಗೆ ನಡೀತಿತ್ತು, ಎಂತ ಒಳ್ಳೆ ಕೆಲಸ ಮಾಡ್ತೀವಿ, ಮಣ್ಣು ಮಾಡ್ತೀನಿ.
ಹಾ, ಏನಾದರೂ ಒಂದು ಆಶ್ರಯ ಕೊಡಿಸಿ.
ಹಾಂ ಕೊಡುವ, ನೀನು ಆವಾಗಿಂದ ಆಸರ ಇಲ್ಲ ಆಸರ ಇಲ್ಲ ಅಂತಿದ್ದಲ್ಲ, ಕೊಡುವ.
ಆಶ್ರಯ. ಹ್ಞೂ, ಹಾಂ ಹಾಂ
ಎಲ್ಲ ರೀತಿಯಿಂದ ಒಳ್ಳೆ. ಹಾಂ, ಯಾರು ಬಿಡ್ತಿಲ್ಲ, ಸುಮ್ಮನೆ ಬಾ. ಆ ಇಲ್ಲ ಹ್ಞೂ ಇಲ್ಲ, ಸುಮ್ಮನೆ ಇರ್ಬೇಕು. ನಿನಗೆ ಕೆಲಸಕ್ಕೆ ಉದ್ಯೋಗ ಕೊಡ್ತೆ, ಹೇಳಿದ ಕೆಲಸ ಸರಿಯಾಗಿ ಮಾಡಬೇಕು.
ಹಾಂ, ಹೌದಾ? ಆಗ್ಬೋದು.
ಅಲ್ಲಿ ಏನು ರಗಳೆ ಕೊಡಲಿಕ್ಕಿಲ್ಲ.
ರಗಳೆ ಏನಿಲ್ಲಪ್ಪ.
ಆದರೆ ನಂಗೆ ರಗಳೆ ಆಗ್ತಿತ್ತು ಸರಿ.
ಹಾಂ, ನಿಮಗೆ ನನ್ನಿಂದ ತೊಂದರೆ ಆಗಲಿ, ನಿಮ್ಮಿಂದ ನನಗೇನು ತೊಂದರೆ ಆಗ್ತದ?
ಯಾರಿಗೆ?
ನನಗೆ.
ನನಗೆ ನನ್ನಿಂದ ನಿಂಗೆ ತೊಂದರೆ, ನಿನ್ನಿಂದಲೇ ನಂಗೆಲ್ಲ ತೊಂದರೆ ಆಗ್ತದೆ. ಭಯ ಹೆದರಬೇಡ, ಹೇಳಿದ ಕೆಲಸ ಎಲ್ಲ ಸರಿಯಾಗಿ ಮಾಡಬೇಕು.
ಹೌದಾ? ಹಾ, ಆಗಲಿ. ಬಸವರಾಜ್ ಮಮ್ಮಾಯಿ ಚಂದ.
ಯಾರ ಬಸವ ಬೊಮ್ಮಾಯಿ ಬೊಮ್ಮಾಯಿ ಸುಮ್ಮನೆ ಬೇಡ.
ಹಾಂ, ಆಶ್ರಯ.
ಒಳ್ಳೆ ರೀತಿ ಕೆಲಸ ಮಾಡ್ಕೊಂಡಿರ್ಬೇಕು.
ಹೌದಾ?
ಹೇಳಿದ ಕೆಲಸ ಎಲ್ಲ ಮಾಡ್ತೀಯಲ್ಲ, ನಮ್ಮ ಜೊತೆ ಬರ್ಬೇಕು.
ಆಗ್ಬೋದು, ಮಾಡಿಕೊಂಡಿರ್ತೇನೆ. ಆಗ್ಬೋದು, ಬರ್ತೇನೆ.
ಬಾ.
ಕರುಣಿ ಕಳುಹಿಸಿದ ಪ್ರೇಮ ಪತ್ರವ ಕರದಿ ಪಡೆಯುತ್ತ ಕನಸ ಕಾಣುತ್ತ ಸರಸದಲ್ಲಿ ಮಾಣಿಕ್ಯ ಬಿಡಿಸಿದ.